ವಿರಾಜಪೇಟೆಯ ಮಹಿಳಾ ಸಮಾಜದ ಮುಂದಿನ ಬೇಟೋಳಿ ಗ್ರಂಥಾಲಯದವರೆಗೆ ಪಟ್ಟಡ ಸಿ ಉತ್ತಯ್ಯ ಹೆಸರು ನಾಮಫಲಕವನ್ನು ಅನಾವರಣಗೊಳಿಸಲಾಯಿತು. ಕೊಡಗಿನ ಮಾಜಿ ಮಂತ್ರಿ ಪಟ್ಟಡ ಉತ್ತಯ್ಯ ಜ್ಞಾಪಕಾರ್ಥ ಕುಟುಂಬಸ್ಥರು ನಿರ್ಮಿಸಿದ ನಾಮಫಲಕದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಎಸ್ ಪೊನ್ನಣ್ಣರವರು ಸೋಮವಾರ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಪಟ್ಟಡ ಕುಟುಂಬಸ್ಥರೂ ಆದ ಪಟ್ಟಡ ರಂಜಿ ಪೂಣಚ್ಚ ಉಪಸ್ಥಿತರಿದ್ದರು. ಪಟ್ಟಡ ಕುಟುಂಬದ ಪೂರ್ವಜರು ಹಾಗೂ ಕೊಡುಗೈ ದಾನಿಯಾಗಿದ್ದ ಸಿ ಉತ್ತಯ್ಯರವರ ಜ್ಞಾಪಕಾರ್ಥ ನಿರ್ಮಿಸಿದ ಈ ಫಲಕವನ್ನು ಶಾಸಕರು ಇಂದು ಲೋಕಾರ್ಪಣೆಗೈದರು.
ಮೆಮೋರಿಯಲ್ ஒரு ನಂಗೆ ಸೈನ್ ಬೋರ್ಡ್ ನಾ ಇನಾಗ್ರೇಟ್ ಮಾಡಿ ಉಂಡು. ಅದಕ್ಕೆ ನಂಗಡ ಶ್ರೀಮಾನ್ ಪೊನ್ನಣ್ಣನ ಬಂದಿತ್ತು, ಜೀವನ ಬಂದಿತ್ತು, ಶ್ರೀಮತಿ ದೇಶಮನ ಬಂದಿತ್ತು, ಅಂದ್ರೆ ಕೌನ್ಸಿಲರ್ ಪೂರ್ಣಚ ಬಂದಿತ್ತು, ಈ ಬಾರೆ ಕೌನ್ಸಿಲರ್ ಬಂತು ಗೊತ್ತಿಲ್ಲ. ಎಲ್ಲರೂ ಕೂಡ ಆರ್ಥಿಕವಾದ ಸ್ವಾಗತ ಸ್ವಾಗತ ಬೈಂದುಂಡು. ನಂಗೆ ಇಂದಿಕ ಈ ಸೈನ್ ಬೋರ್ಡ್ ಇನಾಗ್ರೇಟ್ ಮಾಡೋಣ ನಂಗಡ honourable M L A Ponnanna request ಮಾಡೋಣ.
ಉಂಡು. ದಯವಿಟ್ಟು ಎಲ್ಲರೂ ಕ್ಲಾಪ್ ಮಾಡಿ. ದಯವಿಟ್ಟು ಬಲ್ಯ ಚಪ್ಪಾಳೆ.
ಬಳಿಕ ಪಟ್ಟಡ ಕುಟುಂಬಸ್ಥರಿಗೆ ಕೋರಿಕೆ ಮೇರೆಗೆ ಮಾನ್ಯ ಶಾಸಕರು ಪಟ್ಟಡ ಐನ್ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರ ಆತಿಥ್ಯ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾನ್ಯ ಶಾಸಕರು, ಪಟ್ಟಡ ಕುಟುಂಬಸ್ಥರು ಹಾಗೂ ಉತ್ತಯ್ಯರವರು ತಮ್ಮ ಕಾಲಾವಧಿಯಲ್ಲಿ ಸಮಾಜಕ್ಕೆ ನೀಡಿದ ಕೊಡುಗೆಗಳ ಬಗ್ಗೆ ಸ್ಮರಿಸಿಕೊಂಡರು. ಕುಟುಂಬದ ಅಧ್ಯಕ್ಷರಾದ ಪಟ್ಟಡ ಪೂವಣ್ಣ, ಅದೇ ಕುಟುಂಬದ ಧನು, ಶಂಭು, ಗಣೇಶ್, ಜ್ಯೋತಿ, ಸ್ವಪ್ನ, ಪ್ರಮೀಳಾರವರು ಹಾಜರಿದ್ದರು.
ಅಂಬೇಡ್ಕರ್ ಅಂತ ನಾನು ಲಾಯರ್ ಅಲ್ಲ, ನಿಮಗೆ ಅಂಬೇಡ್ಕರ್ ನಕ್ಕ ಬರೋಣ. ಇತಿಹಾಸ ಮರೆದಿರ್ತೀವಿ, ಇತಿಹಾಸ ಮಾಡೋಕೆ. You forget history, you cannot create history. ನಾನಿಲ್ಲಿ ಕಂಜ ಅಂಜಿ ಕಾಲದಿಂದ ಭಾರಿ ಸಕ್ರಿಯವಾಯ್ತು ಜನರ ಕೂಡ ಇಂಜಂಡು ನನ್ನ ಕೈಲಾಪಂತ ಸೇವೆಯನ್ನು ಮಾಡಿದ್ದೀನಿ. ನಂಗಡ ಈ ನಾಡರ ಮೂಲೆ ಮೂಲೆಗೆ ಹೋಪಂಥವ್ರ ಅವಕಾಶ ನಾಡ ವ್ಯಕ್ತಿತ್ವತ್ನ ಒಳ್ತಿಯೋಕೆ ಅನುಭವತ್ನ ಪಡೆದೋಕೆ ಇದು ಅವಕಾಶ ನನ್ನ ಧ್ಯಾನ ಮಾಡಿ ಕೆಲಸ. ಅದ್ರ ಒಂದನ ನಾನು ಖಂಡಿತ ಎಲ್ಲೆಲ್ಲಿ ಈಗ ಪಡೆದುಂಟು, ಬ್ಯಾಂಗ್ಳೂರ್ಲಾಡು, ವಿಧಾನಸಭೆಲಾಡು, ಡೆಲ್ಲಿ ಕೋನಲ್ಲಿ ಆಡು. ಮೊನ್ನೆ ಒಂದು ನಾನು ನಂಗಡ ಡಿಲಿಮಿಟೇಷನ್ ಮೀಟಿಂಗ್ ಚೆನ್ನೈಗೆ ಬರ್ತೀನಿ. ಚೀಫ್ ಮಿನಿಸ್ಟರ್ ನಂಗಡ ಚೀಫ್ ಮಿನಿಸ್ಟರ್ ಇನ್ವೈಟ್ ಮಾಡ್ತಿತ್ತ ಹಿಂಗೆ ಕೋಪಗ ಇಲ್ಲ ಅಂದರೆ ನನ್ನ ಐಸ್ ಅಲ್ಲಿಯೂ ಕೂಡ ನನಗೆ ಭಾರಿ ವಿಶೇಷವಾದಂಥ ಒಂದು ನಾಡು ಅಂಚಿ ಕೊಡಗು. ಇದರ ವಿಶೇಷತೆ ಎಂತ ಅಂಚಿಗೆ ನಿಂಗೆ ಏದೇಂಗಿ ಸ್ಕೂಲ್ ನೋಡಿ, ಹಾಸ್ಪಿಟಲ್ ನೋಡಿ, ಏದೇಂಗಿ ಸಾರ್ವಜನಿಕ ಅಂಚಂಗಿ ಪಬ್ಲಿಕ್ ಯುಟಿಲಿಟಿಗೆ ಹಾಪಂತ ಜಾಗ ಎಲ್ಲ ನಂಗಡ ಪೂರ್ವಜಂಗ ತೊಂಬತ್ತು ಭಾಗ ದಾನ, ನೈಂಟಿ ಪರ್ಸೆಂಟ್. ಏದು ಸರ್ಕಾರದ ಮೇಲೆ ನಂಗೆ ನಂಬಿತ್ತು ಮಾಡಿದಂಥದ್ದಲ್ಲ. ಅಕ್ಕ ಇಕ್ಕ ಬೇರೆ ಹೇಳ್ಪಲ್ಲ ಅಕ್ಕ ಕೊಡ್ಕೊಂಡು ಈಗ ಪರಿಸ್ಥಿತಿ ಎದನ ಆಗಿತ್ತು ಅಂಚಿ ಮನೆಯಂತ ನಂಗೆ ಕೆದಮುಳ್ಳು ರೋಡ್ ಲೊಕ್ಕುಚ್ಚಿ ಆ ರೋಡ್ ಅರಿ ಮೂರು ಮೀಟ್ರ್ ಅರೆ ಮೀಟ್ರ್ ಆಚೆ ಚರಂಡಿ ಅಪ್ಪ ರೋಡ್ ದಂಡು ಕಾಲ ಬಪ್ಪದು ಅಂಜಿ ಕಾಲ ಬಪ್ಪ ಅಂಗಡಿ ಪಬ್ಲಿಕ್ ರೋಡ್ ದುಡ್ಡು ಸರ್ಕಾರ ಹತ್ರ ಯಾರು ಜೋಬಿಂದ ಕೊಡ್ತೀನಿ. ಒಂದು ಲೈನ್ ಬೇಲಿ ಎಡಿ ಬೇಲಿ ಎಡ್ತೀನಿ, ಆ ಬೇಲಿಯಲ್ಲಿ ಚರಂಡಿ ಮಾಡೋದು ನನ್ನಂತ ಎಡಪಲ್ಲ. ನಾನು ಹೋಯ್ತು ಕಾರ್ ಇಂಜನಕ್ಕೆ ಅವ್ರ ರೆಪ್ರೆಸೆಂಟೇಷನ್ ಮಾಡಿ ಎಂಥ ಅರ್ಜಿ ನೋಡ್ತೀನಿ ನಾನು. ದಯವೆಚ್ಚಿದ್ದು ನಂಗಡ ಬೇಲಿ ಎಡಪ ಗಣ್ಣತಿ ನನ್ನಂತ ಅರ್ಜಿ. ಈಗ ಬದಲಾವಣೆ ಅಂತ ಬದಲಾವಣೆ ಆದಂಥ ಸನ್ನಿವೇಶ ಅಂತ ಬದಲಾವಣೆಗಳಂತ ನಂಗಡ ಪೂರ್ವಜಂಗ ಕೊಡ್ತಂತ ಕೊಡುಗೆ ಮರಂದು ಹೋಯ್ತು. ಅದಕ್ಕೆ ಈ ರೀತಿಯಾದಂಥ ಆಲೋಚನೆ ಬಂತು ಅಂತ ನಾನು ಏಕರೆಗಟ್ಟಲೆ ಕೊಡ್ತಿತ್ತು, ಏಕರ್ಸ್ ಹಾಸ್ಪಿಟಲ್, ಸ್ಕೂಲ್, ಅಂಗನವಾಡಿ ಎಂತ ಕೋಚಿಂಗ್ ದಾರಂಟಿ ನಂಗೆ ಕೊಟ್ಟೆ ದಾನ ಮಾಡ್ತಾರೆ. ಈಗ ದಾನ ಕೊಡ್ಕೊಂಡು ಅಂತಾರೆ ನೀನು ಬೇಲಿ ಎಡ್ತಿಗೆ ಒಂದು ವ್ಯತ್ಯಾಸ ಆಗ್ತದೆ. ಈಗ ಕೋಣಗೆರೆಯಲ್ಲಿ ನಾಡ ಊರು ಎಲ್ಲ ಬೇಲಿ ಎಡ್ತಾರೆ, ಚರಂಡಿ ಮಾಡಿತ್ತು ರೋಡ್. ಇದು ಎಲ್ಲಿಯೋ ನಂಗ ನಂಗಡ ಪೂರ್ವಜಂಗಡ ಕೊಡುಗೆನ ನಂಗಡ ಮಕ್ಕ ಬಾಲೆಕಾರ ಮರಂದು ಹೋಯ್ತು ನನ್ನ ಹಂಗೆ ಇದು ಅನ್ಯಾಯ ಅಲ್ಲ. ನಿಂಗೆ ಬೇರೆ ಎಡ್ತಿರಿಂದಲ್ಲ ಹಂಗರ್ಥ. ಇದು ಅನ್ಯಾಯಗಳ ಒಂದು ಉದಾಹರಣೆ ಆಯ್ತು. ಅದನ್ನ ಉಂಡ ಎಂಗಡ ಕೊಡುಗೆಯನ್ನ ಸ್ಮರಣೆ ಮಾಡಿಯವನು, ಧ್ಯಾನ ಮಾಡಿಯವನು, ಏನೇ ರೀತಿಯಲ್ಲಿ ಹೆಂಗ ಈ ನಾಡನ್ನ ಕಟ್ಟಿಸಿ ಅಂದೇ ಥರ ಪರಿಸ್ಥಿತಿ ಎಂತ ಎಂದಿತ್ತು. ಮಳೆ, ಗಾಳಿ, ಕುಂದು, ಬೆಟ್ಟ, ಮುಳ್ಳು, ಕಾಡಲು ಕಾಫಿ ತೋಟ ಮಾಡಿತ್ತು, ಬೇರೆ ನಟ್ಟಿತ್ತು. ಇನ್ನು ನಂಗೆಲ್ಲ ಕೂಡ ಅವರು ಆರ್ಥಿಕವಾಯಿತು, ಸದೃಢವಾಯಿತು, ಅವ್ರ ಜೀವನ ಸಾಗಿಸಿಡೋಕೆ ಮಾಡಿದಂಥ ನಂಗಳ ಮರೆಯೋಕ್ಕಾಗಲ್ಲ. ಅದನ್ನು ಒಂದು ಹಿಂದೆ ಪಟ್ಟಡ ದೇವೇಂದ್ರಂಗಳ ಸಿ ಸಿ ಉತ್ತಯ್ಯನಂಗಳ ಸರಿ ಸ್ಮರಣೆ ಮಾಡಿತ್ತು, ಧ್ಯಾನ ಮಾಡಿತ್ತು. ಆಯಂಗಡ ಬೆದತ್ರಿಂದ ಈ ರೋಡನ್ನ ನಾಮಫಲಕ ಕೊಡ್ತಿತ್ತು ಮಾಡಿದಂಥ ಕಾರ್ಯಕ್ಕೆ ನಾನು ಶ್ಲಾಘಿಸಿಟ್ಟಿತ್ತು. ನಿಮಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಹೆಂಗ ಕೊಟ್ಟಂತ ಕೊಡುಗೆ ರಾಜಕೀಯ ಕ್ಷೇತ್ರಕ್ಕೆ, ಸಹಕಾರಿ ಕ್ಷೇತ್ರಕ್ಕೆ, ವಿದ್ಯಾಭ್ಯಾಸಕ್ಕಾಯ್ತು ಎಲ್ಲನೂ ಕೂಡ ಧನುರಂಗ ಭಾರಿ ವಿಸ್ತಾರವಾಗಿತ್ತು ಅನಿಸ್ತು. ಅದನ್ನು ಕೇಪಕ್ಕೆ ಒಂದು ರೀತಿ ಆಯ್ತು, ಅವರು ನನಗೆಲ್ಲ ರೋಮಾಂಚನ ಅಂಚೆ ಖುಷಿ ಆಪ, ಹೆಮ್ಮೆ ಆಪ. ಈ ರೀತಿಯಾದಂಥ ಅನೇಕ ಜನ ಒಬ್ಬ ಮಂಡದು ಇತಿಹಾಸಕ್ಕೆ ನಾನು ನಾನು ಮನೆಯ ಸಾಹಿತ್ಯ ಪರಿಷತ್ ಐಂತ ಗುರುತಿಸಿಡಿ ಯಾರೆಲ್ಲ ನಂಗಳ ಸ್ವಾತಂತ್ರ್ಯ ಹೋರಾಟಕ್ಕೆ ಭಾಗವಹಿಸಿದ್ರು. ಸ್ವಾತಂತ್ರ್ಯದ ನಂತರ ನಂಗೆ ಪ್ರತ್ಯೇಕವಾದಂಥ ರಾಜ್ಯ ಆಯ್ತು, ಸಿ ಸ್ಟೇಟ್ ಆಯ್ತು, ಕೆಲಸ ಮಾಡೋಕೆ ಆಡಳಿತಕ್ಕೆ ಸಹಕಾರ ಮಾಡಿತ್ತು. ಇವುಗಳೆಲ್ಲ ಗುರುತಿಸಿಟ್ಟು ಅಂಗಡ ಬಗ್ಗೆ ಪುಸ್ತಕ ಎಳುವಂಥ ಕೆಲಸ ಮಾಡಿ, ಅದು ಸಾಹಿತ್ಯ ಪರಿಷತ್ ನೇರನ ಕೆಲಸ ಅನ್ನೋದು ನಂಗೆ ಸೂಚನೆ ಮಾಡಿ. ಸುಮಾರು ಅಲ್ಲಿಗೆ ಉಂಟು ಆಚೆಗೆ ಇನ್ನೂ ಓಣು ಅಂಚೆ ಮನೋಭಾವ ಮನಸ್ಥಿತಿ ಉಂಟು. ಅದು ಅಕ್ಕ ಎಂಗಡ ಎಂದರೆ ಇಂತು ಅನ್ನನೇ ಇಕ್ಕ ನಂಗಡ ಬಾಲಕಾರಕ್ಕೂ ನಂಗಡ ಮಕ್ಕಕ್ಕೂ ಬರೋಣ ನನ್ನಂತ ಉದ್ದೇಶದಿಂದ ಈ ಕಥೆನ ನಾನು ತಗೊಂಡೆ. ಅದರ ಉಂಡು ಹಿಂದೆ ಹತ್ರ ನನ್ನ ಜಾಸ್ತಿ ತಕ್ಪರೆ ಕೊಪ್ಲೆ ನನ್ನ ಹಿಂದತ್ರ ಈ ಕಾರ್ಯಕ್ರಮಕ್ಕೆ ನಿಂಗ ಮುಖ್ಯ ಬಿಂದು ಆಯ್ತು ಕಾಯ್ತು. ಇದು ಒಂದು ಬಲ್ಯ ಸನ್ಮಾನ ನಾಕು ಇನ್ನೊಂದು ಇಲ್ಲ ಎಂದು ಕೂಡ ನಾನು ನಿಮಗೆ ಅನ್ನೋಂಥ ತಕ್ಕನ ನಿಂತು ಈ ಕಾರ್ಯಕ್ರಮಕ್ಕೆ ಭಾರಿ ಛಾಯೋಡೆ ಮಾಡಿದ್ದೀರಾ. ಫಲಕ ಸಮಯಕ್ಕೆ ಸರಿಯಾಯ್ತು. ನಾಮಫಲಕಕ್ಕೆ ಇಟ್ಟಂಥ ಎಲ್ಲ ಡೆಕೋರೇಷನ್ ಎಲ್ಲ ಭಾರಿ ಛಾಯೆ ಆಯ್ತು. ಇಂದು ಎಂಗಡ ಮಕ್ಕ ಬಂತು, ಎಂಗಡ ಮರಿ ಮಕ್ಕ ಬಂತು, ಎಲ್ಲ ಎಂಗಡ ಕುಟುಂಬಸ್ಥಕ್ಕೆ ಬಹುಶಃ ಖುಷಿ ಆಯ್ತಿತ್ತು. ಪಿನ್ನ ಪಿ ಸಿ ಉತ್ತಯ್ಯಂಡ ಎಂಗಕ್ಕೆ ಎಂಗಡ ಆತ್ಮಕ್ಕೆ ಶಾಂತಿ ಕಿಟ್ಟಿಕ್ಕು ನನ್ನ ನಾಡ ಒಂದು ಭಾವನೆ. ನಂಗೆ ಗುರು ಕಾರಣ ನಂಬ ಗುರು ಕಾರಣ ಅನ್ಸಂಗಿ ಆ ಒಂದು ದೀಪತ್ರ ರೂಪತ್ತು ಇಪ್ಪಂತ ನಂಗಡ ಪೂರ್ವಜರು ಆನ್ಸಿಸ್ಟರ್ ಶಿವರಾಜ ಅದನ್ನೂ ಮನ್ನೋಕಾಯ್ತು. ಹಂಗೆ ಗುರು ಕಾರಣ ಪಟ್ಟಣ ಒಕ್ಕಕ್ಕೆ ಪಿ ಸಿ ಉತ್ತಯ್ಯನೂ ಕೂಡ ಒಬ್ಬ ಅನ್ನೋದು ಜ್ಞಾನ ವಿಷಯ. ಇಂಥ ಕೊಡುಗೆ ಕೊಟ್ಟಂತ ನಂಗಳ ಇತಿಹಾಸ ನಂಬಿದಂಥ ನಂಗಡ ಪೂರ್ವಜರುಗಳೇ ನಂಗಡ ಕಾರಣ. ಅದನ್ನೊಂದು ಅಂಥ ಒಂದು ಕಾರ್ಯಕ್ಕೆ ನನ್ನ ಒಂದು ಕಾರ್ಯಕ್ಕೆ ನಿಮಗೆಲ್ಲ ಇದು ಕೈ ಹಿಡ್ಕೊಂಡಿರ ಎಲ್ಲರೂ ಕೂಡ ನಲ್ಲದಾಗಿ ಪಿ ಸಿ ದೇವಣ್ಣ, ಪಿ ಸಿ ಉತ್ತಯ್ಯಂಡ ಅಂತ ಇನ್ನೂ ಅಂಚಕ್ಕೆ ಸಾಧಕಂಗ ಪಟ್ಟಡ ಒಕ್ಕತಿಂದ ಪುಣ್ಯ ಅವರೆಲ್ಲರಿಗೂ ಕೂಡ ಪುಟ್ಟಿಟ್ಟು ಬರಡು ನನ್ನಿಟ್ಟು ಪ್ರಾರ್ಥನೆಯನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹೇಳ್ಕೊಂಡು ಎಲ್ಲ ಮಳೆ ಆಯ್ತು ಈ ಸರಿ ಊರು ನಾಡಿಗೆ നല്ല ಬೊಳೆ ಆಡು ಎಂಗಡ ಮಕ್ಕಕ್ಕೆ ಮಾ ಬಾಲ್ಯಕಾರಕ್ಕೆ ತಾಯಿ ಕಾವೇರಮ್ಮ ಈಶ ಇಂಚಪ್ಪ ಆಶೀರ್ವಾದ ಮಾಡೋದು, നല്ല ಭವಿಷ್ಯ ಅಂತ ಕೊಡ್ತಾರೆ. നല്ല നല്ല ವಿದ್ಯಾಭ್ಯಾಸ ಮಾಡಿದ್ದೆ ಎಲ್ಲ ವಿದ್ಯೆಯನ್ನು ಅಲಂಕಾರ ಮಾಡುವಂಥ ಅವಕಾಶ ಕರುಣಿಸಿಡಲು ಪ್ರಾರ್ಥನೆ ಮಾಡಿದ್ದು ನಿಮಗೆಲ್ಲರೂ ಕೂಡ ವಂಚಿಸಿದ್ದು ನನ್ನ ಕಥೆ ನಮಸ್ಕಾರ.